Hello friends, welcome back to my channel. In today's class we will learn about ಸ್ವರ ಚಿಹ್ನೆಗಳು. ಸ್ವರ ಚಿಹ್ನೆಗಳು ಆಲ್ಸೋ ನೋನ್ ಆಸ್ ಸ್ವರ ಸಂಕೇತಗಳು. ಸ್ವರ ವೊವೆಲ್, ಸಂಕೇತಗಳು ಸೈನ್. ಪ್ರತಿ ಸ್ವರಗಳಿಗೆ ತನ್ನದೇ ಆದ ಸ್ವರ ಸಂಕೇತಗಳಿವೆ. ಎಲ್ಲ ಸ್ವರಗಳಿಗೂ ಅದರದೇ ಆದ ಸೈನ್ ಇದೆ, ಸಂಕೇತ ಇದೆ. ಅದನ್ನು ಬಳಸಿನೇ ನಾವು ಗುಣಿತಾಕ್ಷರನ ಬರೆಯೋದು. Each vowel has its own vowel sign. Using this vowel sign we are writing ಗುಣಿತಾಕ್ಷರ. ಸ್ವರಗಳು ಯಾವುದು? ಸ್ವರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಅಂ, ಅಹ ಯೋಗವಾಹಗಳು. ಯೋಗವಾಹಗಳಾಗಿದ್ರೂ ಸಹ ನಾವು ಇದನ್ನ ಗುಣಿತಾಕ್ಷರದಲ್ಲಿ ಬಳಸೋದ್ರಿಂದ ಇದಕ್ಕೂ ಕೂಡ ಸ್ವರ ಸಂಕೇತಗಳನ್ನು ಬಳಸ್ತಾ ಇದ್ದೀವಿ. ಈಗ ಯಾವ ಸ್ವರಗಳಿಗೆ ಯಾವ ಸ್ವರ ಸಂಕೇತ ಇದೆ, ಅದರ ಹೆಸರೇನು ಅಂತ ಉದಾಹರಣೆಯೊಂದಿಗೆ ನೋಡ್ತಾ ಹೋಗೋಣ. ನೋಡಿ, ಸ್ವರ ಸ್ವರ ವೋವೆಲ್ ಲೆಟರ್, ಸ್ವರ ಚಿಹ್ನೆ, ನೇಮ್ ಆಫ್ ವೋವೆಲ್ ಸೈನ್, ಉದಾಹರಣೆ. ಸ್ವರ ಯಾವುದು? ಫಸ್ಟ್ ಸ್ವರ ಬಂದು ಆ. ಆದ ಸ್ವರ ಚಿಹ್ನೆ ತಲೆಕಟ್ಟು. ತಲೆಕಟ್ಟು ಬರೆಯೋದು ಈ ರೀತಿ. ಏನಂತ ಕರಿತೀವಿ ಆ ಸ್ವರ ಚಿಹ್ನೆಗೆ? ತಲೆಕಟ್ಟು. We call it as ತಲೆಕಟ್ಟು for ಆ ಸ್ವರ, ಆ vowel sign. So I am taking ka letter as an example. Let's see how to write. Ka, this sign ತಲೆಕಟ್ಟು, ಕಾಗೆ ತಲೆಕಟ್ಟು ಕ. ಎರಡನೇ ಅಕ್ಷರ ಬಂದು ಆ, ಸೆಕೆಂಡ್ ಒನ್ ಆ. ಆದ ಸ್ವರ ಚಿಹ್ನೆ ಇಳಿ. ಹೀಗೆ ಬರೆಯೋದು ಇಳಿ. ಏನಂತ ಕರಿತೀವಿ? ಇಳಿ. ಇದರ ಹೆಸರು ಬಂದು ಇಳಿ. ಈಗ ಕಾಗೆ ಹೇಗೆ ಬರೆಯೋದು? ಕ, ಈ ಸ್ವರ ಸಂಕೇತ ಹಾಕಿ ಇಳಿ, ಕಾಗೆ ಇಳಿ ಕ. ಮೂರನೇ ಅಕ್ಷರ ಇ, ಥರ್ಡ್ ಒನ್ ಇ. ಈದ ಸ್ವರ ಚಿಹ್ನೆ ಬಂದು ಗುಡಿಸು. ಹೇಗೆ ಬರೆಯೋದು? ಹೀಗೆ ಬರೆದು ಗುಡಿಸು. ಕಾಗೆ ಹೇಗೆ ಬರೆಯೋದು? ಕ ಅಕ್ಷರ, ಈ ಸ್ವರ ಸಂಕೇತ ಹಾಕಿ ಕಿ. ಕಾಗೆ ಗುಡಿಸು ಕಿ.
ನಾಲ್ಕನೇದು ಈ, ಫೋರ್ತ್ ಒನ್ ಈ. ಈದ ಸ್ವರ ಸಂಕೇತ ಗುಡಿಸಿನ ದೀರ್ಘ. ಹೇಗೆ ಬರೆಯೋದು? ಇದು ಗುಡಿಸು, ಅದಕ್ಕೆ ದೀರ್ಘ ಹಾಕಬೇಕು. ಇದು ಈ ಸೈನು ಬಂದು ದೀರ್ಘ. ಕನ್ನಡದಲ್ಲಿ ಈ ಥರ ಸೈನನ್ನು ನಾವು ದೀರ್ಘ ಅಂತ ಕರಿತೀವಿ. We call it as ದೀರ್ಘ. This sign ಗುಡಿಸಿನ ದೀರ್ಘ. ಈ ಸ್ವರ ಸಂಕೇತ ಗುಡಿಸಿನ ದೀರ್ಘ. ಹೇಗೆ ಬರೆಯೋದು? ಕ ಅಕ್ಷರ ಕಿ ಫಸ್ಟ್ ಬರೆದು ಅದಕ್ಕೆ ದೀರ್ಘ ಹಾಕಿದ್ರೆ ಗುಡಿಸಿನ ದೀರ್ಘ. ಕಾಗೆ ಗುಡಿಸಿನ ದೀರ್ಘ ಕೀ. ನೆಕ್ಸ್ಟ್ ಬಂದು ಐದನೇದು ಉ, ಫಿಫ್ತ್ ಲೆಟರ್ ಉ. ಊದ ಸ್ವರ ಸಂಕೇತ ಕೊಂಬು. ಈ ರೀತಿ ಬರೆಯೋದು. ಮುಂದೆ ಕೊಂಬು, ಊದ ಸ್ವರ ಸಂಕೇತ. ಕ ಅಕ್ಷರದ ಜೊತೆ ಹೇಗೆ ಬರೆಯೋದು? ಕ ಬರೆದು ಅದಕ್ಕೆ ಕೊಂಬನ್ನ ಕೊಡಬೇಕು ಈ ಸ್ವರ ಸಂಕೇತ ಹಾಕಿ. ಕಾಗೆ ಕೊಂಬು ಕು. ನೆಕ್ಸ್ಟು ಉ, ಸಿಕ್ಸ್ತ್ ಒನ್ ಊ. ಊದ ಸ್ವರ ಸಂಕೇತ ಕೊಂಬಿನಿಳಿ. ಕೊಂಬಿ ನಿಳಿ ಹೇಗೆ ಬರೆಯೋದು? ಹೀಗೆ ಬಂದು ಹೀಗೆ. ಕ ಅಕ್ಷರದ ಜೊತೆ ಬರೆಯುವಾಗ ಕ ಮತ್ತು ಈ ಸ್ವರ ಸಂಕೇತ ಹಾಕಿ ಕೊಂಬಿನಿಳಿ ಕೂ. ಕಾಗೆ ಕೊಂಬಿನಿಳಿ ಕೂ. ನೆಕ್ಸ್ಟು ರು. ರುದ ಸ್ವರ ಸಂಕೇತ ಒಟ್ರು ಸುಳಿ. ಒಟ್ರು ಸುಳಿ. ಕಾಗೆ ಹೇಗೆ ಬರೆಯೋದು? ಕಾ, ಅದಕ್ಕೆ ಈ ಸ್ವರ ಸಂಕೇತ ಒಟ್ರು ಸುಳಿ ಸ್ವರ ಸಂಕೇತ ಹಾಕಿ ಹೀಗೆ. ಉಚ್ಚಾರಣೆ ಬಂದು ಕ್ರೂ. ಕಾಗೆ ಒಟ್ರು ಸುಳಿ ಕ್ರೂ. Next A, eighth one A. ಏದ ಸ್ವರ ಸಂಕೇತ ಇದು ಏತ್ವ. ಏನಂತ ಕರಿತೀವಿ? ಎ ಸ್ವರ ಸಂಕೇತ ಏತ್ವ. ಹೇಗೆ ಬರೆಯೋದು? ಕಾ ಬರೆದು ಅದಕ್ಕೆ ಸ್ವರ ಸಂಕೇತ ಹಾಕಿ ಕೆ. ಕಾಗೆ ಏ ಏತ್ವ ಕೆ. ಕಾಗೆ ಏತ್ವ ಕೆ. ನೆಕ್ಸ್ಟು ಎ, ಒಂಬತ್ತನೇದು, ನೈನ್ತ್ ಒನ್ ಎ. ಹೇಗೆ ಬರೆಯೋದು? ಸ್ವರ ಸಂಕೇತ ಏತ್ವನ ದೀರ್ಘ. ಏತ್ವ ಕೊಟ್ಟು ಅದರ ಪಕ್ಕಕ್ಕೆ ದೀರ್ಘ. ಆಫ್ಟರ್ ಏತ್ವ We have to give ದೀರ್ಘ. ಏತ್ವನ ದೀರ್ಘ. ಈ ಸೈನ್ ಬಂದಾಗ ಏನು ಹೇಳಿದೆ? ದೀರ್ಘ. ಸೊ ಎ ಬಂದಾಗ ದೀರ್ಘ ಹಾಕಬೇಕು. ಏತ್ವನ ದೀರ್ಘ ಹೇಗೆ ಬರೆಯೋದು? ಕೆ ಬರೆದ ಹಾಗೆ ಬರೆದು ಅದರ ಪಕ್ಕಕ್ಕೆ ದೀರ್ಘ. Like K. Next we have to put ದೀರ್ಘ. ಏತ್ವನ ದೀರ್ಘ. ಕಾಗೆ ಏತ್ವನ ದೀರ್ಘ ಕೆ. ನೆಕ್ಸ್ಟ್ ಬಂದು I. Tenth one I. ಐತ್ವ ಚಿಹ್ನೆ. ಐನ ಸ್ವರ ಸಂಕೇತ ಐತ್ವ. ಹೇಗೆ ಬರೆಯೋದು? ಏತ್ವ ಕೊಟ್ಟು ಅದಕ್ಕೆ I sign ಬರಿಬೇಕು. ಐ. ಕಾಗೆ ಹೇಗೆ ಬರೆಯೋದು? ಏತ್ವ ಕೊಟ್ಟು ಪಕ್ಕಕ್ಕೆ ಐತ್ವ ಸೈನ್. ಕಾಗೆ ಐತ್ವ ಕೈ. ಫರ್ಕ ಐತ್ವ ಕೈ. ನೆಕ್ಸ್ಟ್ ಬಂದು ಹನ್ನೊಂದನೇದು ಓ. ಲೆವೆಂತ್ ಒನ್ ಓ. ಓದ ಸ್ವರ ಸಂಕೇತ ಏತ್ವ ಥರ ಬರೆದ್ಬಿಟ್ಟು ಕೆಳಗಡೆ ಓತ್ವ ಕೊಡಬೇಕು. ಓತ್ವ ಹೇಗೆ ಬರೆಯೋದು? ಕಾಗೆ ಕ ಬರೆದು ಕೆ ಹಾಕಿ ಈ ರೀತಿ ಓತ್ವ. ಕಾಗೆ ಓತ್ವ ಕೋ. ಟ್ವೆಲ್ತ್ ಒನ್ ಓ. ಓದ ಸ್ವರ ಸಂಕೇತ ಓತ್ವನ ದೀರ್ಘ. ಇದೇ ರೀತಿ ಏತ್ವತ್ತರ ಬರೆದು ಓತ್ವ ಕೊಟ್ಟು ಪಕ್ಕದಲ್ಲಿ ಏನು ಹಾಕಬೇಕೀಗ? ದೀರ್ಘ. Next we have to put ದೀರ್ಘ. ಸೊ ಕೋ ಬರೆದ್ಬಿಟ್ಟು ಓತ್ವನ ದೀರ್ಘ. ಕಾಗೆ ಓತ್ವನ ದೀರ್ಘ ಕೋ. ನೆಕ್ಸ್ಟು ಔ. ತರ್ಟೀನ್ತ್ ಒನ್ ಔ. ಔನ ಸ್ವರ ಸಂಕೇತ ಬಂದು ಔತ್ವ. ಹೇಗೆ ಬರೆಯೋದು? ಕ ಬರೆದು ಔ ಸೈನ್ ಕೊಡಬೇಕು ಈ ಥರ. ಔ, ಔತ್ವ. ಕಾಗೆ ಔತ್ವ ಕೌ. ಅದೇ ರೀತಿ ಯೋಗವಾಹಗಳು ಅಮ್ಮತ್ತೆ ಅನುಸ್ವಾರಕ್ಕೂ ಕೂಡ ಸ್ವರ ಸಂಕೇತಗಳಿದೆ. ಅಮ್ನ ಸ್ವರ ಸಂಕೇತ ಅನುಸ್ವಾರ. Vowel sign of um letter ಅನುಸ್ವಾರ. Just we have to put one circle. ಹೇಗೆ ಬರೆಯೋದು? ಕಾಗೆ ಕಾ ಲೆಟರ್ ಬರೆದು ಸರ್ಕಲ್, ಅನುಸ್ವಾರದ ಚಿಹ್ನೆ ಕಂ. ಕಾಗೆ ಅನುಸ್ವಾರ ಕಂ. ನೆಕ್ಸ್ಟು ಫಿಫ್ಟೀನ್ತ್ ಒನ್ ಅಹ. ಅಹದ ಸ್ವರ ಸಂಕೇತ ವಿಸರ್ಗ. Two small circles. ಹೇಗೆ ಬರೆಯೋದು ಕಹಾಗೆ? ಕ ಅಹ ಕಹ.
ಅಹದ ಸ್ವರ ಸಂಕೇತ ವಿಸರ್ಗ. ಕಾಗೆ ವಿಸ್ ಕಾಗೆ ವಿಸರ್ಗ ಕಹ. ಈಗ ಕಲ್ತದ್ದನ್ನು ರಿಪೀಟ್ ಮಾಡ್ತಾ ಹೋಗೋಣ. Let's repeat, let's revise. ಕಾಗೆ ತಲೆಕಟ್ಟು ಕ. ಕಾಗೆ ಇಳಿ ಕ. ಕಾಗೆ ಗುಡಿಸು ಕಿ. ಕಾಗೆ ಗುಡಿಸಿನ ದೀರ್ಘ ಕೀ. ಕಾಗೆ ಕೊಂಬು ಕು. ಕಾಗೆ ಕೊಂಬಿನಿಳಿ ಕೂ. ಕಾಗೆ ವಟ್ರುಸುಳಿ ಕೃ. ಕಾಗೆ ಏತ್ವ ಕೆ. ಕಾಗೆ ಏತ್ವನ ದೀರ್ಘ ಕೆ. ಕಾಗೆ ಐತ್ವ ಕೈ. ಕಾಗೆ ಓತ್ವ ಕೋ. ಕಾಗೆ ಓತ್ವನ ದೀರ್ಘ ಕೋ. ಕಾಗೆ ಔತ್ವ ಕೌ. ಕಾಗೆ ಅನುಸ್ವಾರ ಕಂ. ಕಾಗೆ ವಿಸರ್ಗ ಕಹ. ಇದೇ ರೀತಿ ಯಾವ ವ್ಯಂಜನಗಳಿಗೆ ಕೊಟ್ಟರು ಮೆಥಡ್ ಸೇಮ್. ಇದೇ ರೀತಿ ನಾವು ಗುಣಿತಾಕ್ಷರನ ಬರೆಯೋದು. The method is same for all the consonant. We have to put vowel sign and write it like as a ಗುಣಿತಾಕ್ಷರ. So in next class I will discuss in detail about ಗುಣಿತಾಕ್ಷರ. Thank you for watching, friends. Please subscribe to my channel. I will see you in the next class, ಗುಣಿತಾಕ್ಷರ. Thank you.